ಎಲ್ರಿಗೂ ನಮಸ್ಕಾರ. ಇವತ್ತು ನಮಗೆ ತುಂಬ ಒಂದು ಸಂತೋಷದ ದಿನ ಅನ್ಬೋದು. ಯಾಕಂದರೆ ನಮ್ಮ ಮುಳಬಾಗಿಲು ತಾಲೂಕಿಗೆ ಮತ್ತು ಕೋಲಾರ ಜಿಲ್ಲೆಗೆ ಒಂದು ಹೆಮ್ಮೆಯ ವಿಚಾರ. ನಮ್ಮ ಮುಳಬಾಗಿಲು ನಗರದ ಕುರುಬುರುಪೇಟೆಯ ವಕೀಲರಾದ ಅಲೀಂ ಖಾನ್ ರವರ ಮಗಳು ಸೆಂಟ್ ಆನ್ಸ್ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಹತ್ತನೇ ತರಗತಿಯ ರಿಸಲ್ಟ್ ಇವತ್ತು ಬಂದಿದೆ. ಯಾಕೆ ಹೆಮ್ಮೆಯ ವಿಚಾರ ಅಂತ ತಾವು ಈಗ ನೋಡ್ತಾ ಇರ್ಬೋದು. ನಮ್ಮ ಈ ಅಲೀಂ ಖಾನ್ ಏನು ಅಡ್ವೊಕೇಟ್ ಇದ್ದಾರೆ, ಅವರ ಮಗಳು ಕೋಲಾರ ಜಿಲ್ಲೆಗೆ ಆ, ಈ ಎರಡನೇ ಸ್ಥಾನ ಅನ್ನಬಹುದು ಮತ್ತು ಮುಳಬಾಗಿಲು ತಾಲೂಕಿಗೆ ಮೊದಲನೇ ಸ್ಥಾನ ಆ, ಈ ನಮ್ಮ ಎಸ್ ಎಸ್ ಎಲ್ ಸಿಯಲ್ಲಿ ಪಡೆದಿದ್ದಾರೆ. ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ತೊಂದು ಅಂಕಗಳನ್ನು ಪಡೆದು ತಾಲೂಕಿಗೆ ಮೊದಲನೇ ಸ್ಥಾನದಲ್ಲಿ ಬಂದಿದ್ದಾರೆ. ವಿಶೇಷವಾಗಿ ನಾವು ಇವತ್ತು ಅವರ ಮನೆಗೆ ಬಂದು ಆ, ನಿಮ್ಮ ಮುಂದೆ ಈ ಸುದ್ದಿಯನ್ನು ಪ್ರಕಟಣೆ ಮಾಡಬೇಕು ಅಂತ ಬಂದಿದ್ದೇವೆ. ಆ, ವಿಶೇಷವಾಗಿ ಒಂದು ವಿಚಾರ ಇದು, ಫ್ಯಾಕ್ಟ್ ಇದು. ಆ, ಅಲ್ಪಸಂಖ್ಯಾತರಲ್ಲಿ ಎಜುಕೇಶನ್ ಅಂದರೆ ಸ್ವಲ್ಪ ಹಿಂದೇಟು. ಅದರಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಆ, ಸ್ವಲ್ಪ ಹೈಯರ್ ಕ್ಲಾಸಸ್ಗೆ ಕಳಿಸೋದು ಸ್ವಲ್ಪ ಕಡಿಮೆ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಅವೇರ್ನೆಸ್ ಬಂದಿದೆ ಅಂತ ಹೇಳ್ಬೋದು. ಅದರ ಅಂಗವಾಗಿ ನಾವು ಇವತ್ತು ಆ, ಐಷಾ ಖಾನಂ ಅವರ ಹತ್ರ ಬಂದಿದ್ದೀವಿ. ಅವರು ತಾಲೂಕಿಗೆ ಅಗ್ರಸ್ಥಾನ ಆರುನೂರ ಇಪ್ಪತ್ತೊಂದು ಅಂಕಗಳನ್ನು ಪಡೆದು ಫಸ್ಟ್ ರ್ಯಾಂಕ್ ನಮ್ಮ ತಾಲೂಕು ಬಂದಿದ್ದಾರೆ. ಅವ್ರಿಗೆ ಮಾತಾಡ್ಸೋಣ, ಅವರು ಯಾವ ರೀತಿ ಆ, ಈ ಸ್ಥಾನ ಪಡೆಯಲು ಮತ್ತು ಇಷ್ಟು ಅಂಕಗಳನ್ನು ಪಡೆಯಲು ಎಷ್ಟು ಅವ್ರಿಗೆ ಕಷ್ಟ ಆಗಿದೆ, ಅನುಭವಗಳು ಅವರ ಹತ್ರ ಕೇಳೋಣ. First of all, congratulations. ಏನು ಅನಿಸ್ತಾ ಇದೆ ನಿಮಗೆ, ಇಷ್ಟು ಅಂಕಗಳನ್ನು ಪಡೆದಿದ್ದೀರಾ ತಾಲೂಕಿಗೆ first?
First of all, unexpected thing, but okay, ಚೆನ್ನಾಗಿ ಫೀಲ್ ಆಗ್ತಿದೆ. ಓಕೆ.
ನಿಮಗೆ ಈಗ ಸಿಕ್ಸ್ ಟ್ವೆಂಟಿ ಒನ್ ಮಾರ್ಕ್ಸ್ ತಾವು ಪಡೆದಿದ್ದೀರಾ.
ಹೌದು.
ಮೊದಲನೇ thanks ಯಾರಿಗೆ ಹೇಳೋಕ್ಕೆ ಇಷ್ಟಪಡ್ತೀರಾ?
ನಮ್ಮ ಮದರ್ಗೆ ಮತ್ತು ನಮ್ಮ ಟೀಚರ್ಸ್, ನಮ್ಮ ಟೀಚಿಂಗ್ ಸ್ಟಾಫ್ ಮತ್ತು ನಮ್ಮ ಪ್ರಿನ್ಸಿಪಲ್, my father.
ನಿಮ್ಮ ಶಾಲೆಯಲ್ಲಿ ವಿಶೇಷವಾಗಿ ಈಗ ಒಳ್ಳೆ ಎಜುಕೇಷನ್ ಕೊಟ್ಟಿದ್ದಾರೆ, ಒಳ್ಳೆ ಕೋಚಿಂಗ್ ಕೊಟ್ಟಿರೋದಕ್ಕೆ ಇಷ್ಟು ಮಟ್ಟಿಗೆ ತಾವು ಅಂಕಗಳನ್ನು
ಹೌದು, ಇದು ಇದಂತೂ ಕ್ಲಿಯರ್ ಕಟ್ ಆಗಿ, ಯಾಕಂದರೆ ಟೀಚಿಂಗ್ ಸ್ಟಾಫ್ ಚೆನ್ನಾಗಿದೆ ಮತ್ತು ಕೋಆಪ್ರೇಷನ್ ಚೆನ್ನಾಗಿದೆ ಟೀಚರ್ಸ್ ಜೊತೆ. ಟೀಚರ್ಸ್ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ, ಮೋಟಿವೇಟ್ ಮಾಡ್ತಾರೆ. ಮತ್ತು ನಮ್ಮ ಪ್ರಿನ್ಸಿಪಲ್ಲು ಅವರು ಚೆನ್ನಾಗಿ ಮೋಟಿವೇಟ್ ಮಾಡ್ತಿದ್ರು. Always they used to set goal, ಇದನ್ನೇ ಅಚೀವ್ ಮಾಡಬೇಕು. So so for this I have.
ಈಗ ಇಷ್ಟು ಅಂಕಗಳನ್ನು ಪಡೆದಿದ್ದೀರಾ, ಫ್ಯೂಚರ್ ಏನಾಗಬೇಕು ಅಂತ ನಿಮಗೆ ಆಸೆ ಇದೆ?
ಡೇಟಾ ಸೈಂಟಿಸ್ಟ್ ಅಂತ ಯೋಚನೆ ಮಾಡ್ತಿದ್ದೀನಿ. ಅದನ್ನು ಟ್ರೈ ಮಾಡೋಕ್ಕೆ ಟ್ರೈ ಮಾಡ್ತಾ ಮಾಡ್ತೀನಿ.
ಈಗ ಇಷ್ಟು ಅಂಕಗಳನ್ನು ಪಡೆದಿದ್ದೀರಾ, ತಾಲೂಕಿಗೆ ಮೊದಲನೇ ಸ್ಥಾನ ಪಡೆದಿದ್ದೀರಾ. ಇನ್ನೂ ಈಗ ಫ್ಯೂಚರಲ್ಲಿ ನಿಮ್ಮ ಜೂನಿಯರ್ಸ್ ಅಂತ ಇರ್ತಾರೆ, ತಾಲೂಕಿನ ನಿಮ್ಮ ಎಸ್ ಎಲ್ ಸಿ ಯಾರು ಬರ್ ಈಗ ನೆಕ್ಸ್ಟ್ ಯಾರು ಬರ್ತಾರೆ, ಅವ್ರಿಗೆ ನಿಮ್ಮ ಸಂದೇಶ ಏನಿರುತ್ತೆ, ನಿಮ್ಮ ಮೆಸೇಜ್ ಏನಿರುತ್ತೆ?
ಹೇಳೋದೇನಿದ್ರೆ, ತಮ್ಮ ಮೇಲೆ ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು. ಫಸ್ಟ್ ಆಫ್ ಆಲ್ ಕಾಂಪಿಟೇಟರ್ಸ್ ಜಾಸ್ತಿ ಇರ್ತಾರೆ. ನೀವು ಜಸ್ಟ್ ಸರೌಂಡಿಂಗ್ ಎನ್ವಿರಾನ್ಮೆಂಟ್ಗೆ ಕ್ಲಿಯರ್ ಕ ಚೆನ್ನಾಗಿ ಇಕ್ಕೋಬೇಕು. ನಿಮಗೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಚೆನ್ನಾಗಿರಬೇಕು ಮತ್ತು ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಎನ್ವಿರಾನ್ಮೆಂಟ್ ಎಲ್ಲ ಸೂಟಬಲ್ ಇರಬೇಕು. ಮತ್ತು ನೀವು ಯೋಶ್ ಇದು ನೋಡಿದ್ರೆ, ಸ್ಟಡೀಸಲ್ಲಿ ನೋಡಿದ್ರೆ ಜಾಸ್ತಿ ಟೆನ್ಷನ್ ತಗೋಬಾರ್ದು. Okay, S S L C it's something important, but ಜಾಸ್ತಿ ಸ್ಟ್ರೆಸ್ಸು ತಗೋಬಾರ್ದು. ನಮ್ಗೆ ಆಸ್ ಆಗೋಷ್ಟು ಪ್ರಯತ್ನ ನಾವು ಮಾಡ್ತಾ ಇರಬೇಕು. ಪ್ರಯತ್ನ ಮಾಡ್ತಿದ್ರೆ ಖಂಡಿತ ರಿಸಲ್ಟ್ ಬಂದೇ ಬರುತ್ತೆ. ಮತ್ತು ನಾನು ಹೇಳೋದೇನೆಂದರೆ, ಕಾನ್ಸಂಟ್ರೇಟ್ ಕರೆಕ್ಟಾಗಿ ಮಾಡಬೇಕು. ಸ್ಟಾರ್ಟಿಂಗಿಂದಾನು ನಿಮ್ಗೆ ಆಗೋವಷ್ಟು ಟೈಮ್ ಕೊಡಬೇಕು ಸ್ಟಡೀಸ್ಗೆ. ಬೇರೆದ್ರಲ್ಲೂ ಕಾನ್ಸಂಟ್ರೇಟ್ ಮಾಡ್ಬೋದು, but you should take the minimum time of your day. You can take half an hour, one hour. One ಅವರಿಂದ ಸ್ಟಾರ್ಟ್ ಮಾಡಿ. ನಿಮ್ಗೆ ಎಷ್ಟಾಗತ್ತೆ ಅಷ್ಟು ಸ್ಟಡಿ ಮಾಡ್ತಾ ಇರಿ ಎವ್ರಿ ಡೇ. ಮತ್ತು ಎಕ್ಸಾಮ್ಸ್ ಹತ್ರ ಬಂದರೆ ಚಾಲೆಂಜ್ ಮಾಡಿ. ನಿಮ್ಗೆ ಚಾಲ್ ನಿಮ್ಗೆ ಇಷ್ಟು ಚಾಲೆಂಜ್ ಮಾಡ್ಕೊಂಡಿರ್ಬೇಕು, okay, I should score this much. ಈ ಚಾಲೆಂಜ್ನ ನೀವು ಕಂಪ್ಲೀಟ್ ಮಾಡೋವರೆಗೂ ಟ್ರೈ ಮಾಡ್ತಾ ಇರ್ಬೇಕು. ಪ್ರಿಪ್ರೇಟ್ರಿ ಎಕ್ಸಾಮ್ಸ್ ಆಗಲಿ, ಬೇರೆ ಎಕ್ಸಾಮ್ಸ್ ಬರೀತಾ ಇದ್ರೆ, ರೌಂಡ್ ಟೆಸ್ಟ್ ಬರೀತಾ ಇದ್ರೆ, ಇದಕ್ಕೆಲ್ಲ ಫೋಕಸ್ ಮಾಡ್ತಿದ್ರೆ ಖಂಡಿತ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಟೆನ್ಷನ್ ತಗೊಳ್ಳೋದು ಏನಿರಲ್ಲ. ನೀವು ಕಾನ್ಫಿಡೆಂಟ್ ಇರಬೇಕು ಮತ್ತು ಜಾಸ್ತಿ ಬೇರೆದ್ರಲ್ಲಿ ಕಾನ್ಸಂಟ್ರೇಟ್ ಮಾಡಬಾರ್ದು. ಎಷ್ಟಾದರೂ ಇಲ್ಲಿ ಮಿಂಗಲ್ ಆಗಬೇಕು, but not to spoil yourself too much. ಎಷ್ಟು ಬೇಕು ಅಷ್ಟು ಕಂಟ್ರೋಲ್ ಮಾಡಿಕೊಂಡು ನೀವು ಫೋಕಸ್ ಮಾಡ್ತಾ ಇರಬೇಕು.
ಒಂದು ಪ್ರಶ್ನೆ ನಿಮಗೆ ನಾನು ಜನರಲ್ ಕ್ವಶನ್ ಒಂದು ಕೇಳ್ತೀನಿ. ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಬಳಕೆ ಜಾಸ್ತಿ ಮಾಡ್ತಾರೆ, ಮೊಬೈಲ್ ಯೂಸ್ ಜಾಸ್ತಿ ಮಾಡ್ತಾರೆ. ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರಿ, ಮೊಬೈಲ್ ಯೂಸ್ ಮಾಡೋದ್ರಲ್ಲಿ ಏನು ತಪ್ಪುದು ಅಂತ ಹೇಳಲ್ಲ. ರೈಟ್ ವೇಲಿ ಯೂಸ್ ಮಾಡ್ಬೋದು ಅಂದ್ರೆ, ಯೂಸ್ ಮಾಡ್ತೀವಿ ಅಂದ್ರೆ ಯೂಸ್ ಮಾಡ್ಬೋದು. ಅದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಮೊಬೈಲ್ ಓಕೆ, ಡಿಸ್ಅಡ್ವಾಂಟೇಜು ಇದೆ, ಅಡ್ವಾಂಟೇಜು ಇದೆ. ನಿಮಗೆ ಎಷ್ಟು ಎಷ್ಟು ಬೇಕು ಅಷ್ಟು ಯೂಸ್ ಮಾಡಬೇಕು. ಮತ್ತೆ ಸ್ಟಡೀಸ್ಗೆ ಮೊಬೈಲ್ ಜಾಸ್ತಿ ಯೂಸ್ಫುಲ್. ಇವಾಗ ನಾನು ನೋಡಿದ್ರೇನೆ ನಮ್ಗೆ ಇಂಪಾರ್ಟೆಂಟ್ ಪ್ರಾಬ್ಲಮ್ಸ್ ಆಗಲಿ, ಕ್ವಶನ್ ಪೇಪರ್ಸ್ ಆಗಲಿ, ಎಲ್ಲ ನಿಮಗೆ ಮೊಬೈಲಲ್ಲಿ ಸಿಗ್ಬಿಡುತ್ತೆ. So mo so mobiles you should use in a right way. Mobiles ಹಿಂಗೆ ಯೂಸ್ ಮಾಡಿದ್ರೆ ನಿಮ್ಗೆ ಅದು ಜಾಸ್ತಿ ಯೂಸ್ಫುಲ್ ಇದೆ. ಸೊ ಮೊಬೈಲ್ ಯೂಸೇಜ್ ಬಗ್ಗೆ ನಾನು ಇದೇ ಹೇಳೋದು, ಯೂಸ್ಫುಲ್ ಇದ್ರೆ ಯೂಸ್ ಮಾಡಿ. ಬೇರೆದ್ರಲ್ಲಾದ್ರೂ ಆಗಲಿ, ನಿಮ್ಗೆ ಏನಾದರೂ ಟೈಮ್ ಪಾಸ್ ಬೇಕಂದ್ರೆ ಓಕೆ, ಯೂಸ್ it. Minimum ಟೈಮ್ಗೆ ಯೂಸ್ ಮಾಡಿ, ಜಾಸ್ತಿ ಯೂಸ್ ಮಾಡಬೇಡಿ.
ಟೈಮ್ ಫಿಕ್ಸ್ ಮಾಡ್ಕೊಳ್ಳೋದು, ಎಜುಕೇಷನ್ ಬಿಟ್ಟು ಅದು ಜಾಸ್ತಿ ಗಮನ ಕೊಡಬಾರ್ದು.
ಹೌದು, ಎಜುಕೇಷನ್ಗೆ ನಿಮ್ಮ ನಿಮ್ಮ ಸಪ್ ಸಪ್ರೇಟಾಗಿ ಟೈಮ್ ಆಗಬೇಕು. ನಿಮ್ಮ ಹತ್ರ ಜಾಸ್ತಿ ಟೈಮ್ ಇರುತ್ತೆ. ಅದರಲ್ಲಿ one hour, two hour start ಮಾಡಿ. ಒನ್ ಅವರಲ್ಲಿ ಸ್ಟಾರ್ಟ್ ಮಾಡಿ, every day one hour spend ಮಾಡಿ. ಹೋಗ್ತಾ ಹೋಗ್ತಾ ನೀವು ಇನ್ಕ್ರೀಸ್ ಮಾಡ್ಬೋದು. ಎಕ್ಸಾಮ್ಸ್ ಹತ್ರ ಇದ್ರೆ ಜಾಸ್ತಿ ಟೈಮ್ ಕೊಡ್ಬೋದು. ಹಿಂಗೆಲ್ಲ ಕಾನ್ಸಂಟ್ರೇಟ್ ಮಾಡ್ತಿದ್ರೆ ಆಗ್ತಿರತ್ತೆ.
ಓಕೆ, ತಾವು ಇಷ್ಟುವರೆಗೂ ಆಯಿಷಾ ಖಾನಮ್ರವರು ಮಾತಾಡಿದರು. ಅವರ ಎಕ್ಸ್ಪೀರಿಯನ್ಸ್ ಅವರು ನಮ್ಮ ಮುಂದೆ ಇಟ್ಟರು. ಯಾವ ರೀತಿ ನಿಮ್ಮ ಲೈಫಲ್ಲಿ ನೀವು ಎಜುಕೇಷನಲ್ಲಿ ಮುಂದೆ ಹೋಗಬೇಕಂದ್ರೆ ಯಾವ್ಯಾವ ಮೆಷರ್ಸ್ ತಾವು ತಗೋಬೇಕು, ಮತ್ತು ವಿಶೇಷವಾಗಿ ಹೆಣ್ಮಕ್ಳಿಗೆ ಅವರು ನಮ್ಮ ಮುಳಬಾಗಿಲು ತಾಲೂಕಿಗೆ ಮಾದರಿ ಆಗಲಿ. ಈಗ ಇತ್ತೀಚಿನ ಈ ನಮಗೆ ಜಸ್ಟ್ ಈಗ ಬಂದಿರೋ ಮಾಹಿತಿಯ ಪ್ರಕಾರ ಸ್ಟೇಟ್ಗೆ ಫಿಫ್ತ್ ರ್ಯಾಂಕ್ ಅಂತ ಕನ್ಸಿಡರ್ ಮಾಡ್ತಾರೆ. ಯಾಕಂದ್ರೆ ಸಿಕ್ಸ್ ಟ್ವೆಂಟಿ ಒನ್ ತಗೊಂಡಿದ್ದಾರೆ, ಫಿಫ್ತ್ ರ್ಯಾಂಕ್ ಅಂತ ಕನ್ಸಿಡರ್ ಮಾಡಿದ್ದಾರೆ. ಆ, ನೋಡಿ, ನಮಗೆ ಒಂದು ಹೆಮ್ಮೆಯ ವಿಚಾರ, ಆ, ಒಂದು ಹೆಣ್ಮಗು ಟೆಂತಲ್ಲಿ ಸಿಕ್ಸ್ ಟ್ವೆಂಟಿ ಒನ್, ತಾಲೂಕಿಗೆ ನಂಬರ್ ಒನ್ ಮತ್ತು ಆ, ಒಂದು ಅಡ್ವೊಕೇಟ್ ಅವರು ತಂದೆ ಅವರು ಕೂಡ ಅವರು ಫ್ಯಾಮಿಲಿಯಲ್ಲಿ ಅವರು ಕಷ್ಟಪಟ್ಟು ಇಲ್ಲಿವರೆಗೂ ಓದಿಸಿದ್ದಾರೆ. ಮುಂದೆ ಅವರ ಫ್ಯೂಚರ್ ಒಳ್ಳೇದಾಗ್ಲಿ, ಅವರ ಕನಸುಗಳನ್ನು ನನಸಾಗ್ಲಿ ಅಂತ ನಾವು ಕೂಡ ನಮ್ಮ ಮುಳಬಾಗಿಲು ನ್ಯೂಸ್ ಚಾನಲ್ ವತಿಯಿಂದ ಅವ್ರಿಗೆ ಕಂಗ್ರ್ಯಾಚುಲೇಟ್ ಹೇಳ್ತೀವಿ. ಮತ್ತೆ ಇವರು ಬೇರೆಯವ್ರಿಗೆ ಮಾದರಿ ಆಗಲಿ ಮತ್ತು ಫ್ಯೂಚರಲ್ಲಿ ಒಳ್ಳೆ ಸ್ಥಾನವನ್ನು ಪಡೆದು ಇನ್ನೂ ಮಾದರಿ ಆಗಲಿ ಅಂತ ಈ ಮುಖಾಂತರ ಹೇಳಕ್ಕೆ ನಿಮಗೆ ಮುನ್ ನಮ್ಮ ಚಾನಲ್ಗೆ ಅವರು ಸಂದರ್ಶನ ನೀಡಿದ್ದಕ್ಕೆ ಅವ್ರಿಗೆ ಕೂಡ thanks ಹೇಳಿ ಆ, ಮುಕ್ತಾಯ ಮಾಡ್ತಾ ಇದ್ದೀವಿ. Thank you.